ಸಂಜೆಯಲ್ಲಿ ಪ್ರಯಾಗ್ ರಾಜ್ ನಗರ ಮಧುವಣಗಿತ್ತಿಯಂತೆ ಅಲಂಕೃತಗೊಂಡಿದೆ. ನಾವೀಗ ಆ ದೀಪಗಳ ಒಂದು ಸೊಬಗನ್ನು ನೋಡ್ತಾ ಹೋಗ್ತಾ ಇದ್ದೀವಿ. ಆ ಬಣ್ಣ ಬಣ್ಣದ ಆ ಬೆಳಕಿನಲ್ಲಿ ಒಂದು ಅದ್ಭುತ ಪ್ರಪಂಚ ನಮ್ಮ ಕಣ್ಣು ಮುಂದೆ ಬಂದಂತೆ ಗೋಚರವಾಗುತ್ತಿದೆ. ಆ ಶಂಖ ಆಕಾರದಲ್ಲಿ ಬೆಳಗುತ್ತಿರುವಂತಹ ದೀಪಗಳು ಬಣ್ಣ ಬಣ್ಣ ಬದಲಿಸುತ್ತಾ ಇರುವಂತಹ ಆ ದೃಶ್ಯ ನಮ್ಮ ಮನಸ್ಸನ್ನು ಆಹ್ಲಾದಗೊಳಿಸುತ್ತದೆ. ತಂಪಾದಂಥ ಒಂದು ವಾತಾವರಣ, ಜಗಮಗಿಸುವ ಬಣ್ಣ ಬಣ್ಣದ ಬೆಳಕು ನಮ್ಮ ಮನಸ್ಸನ್ನು ಸೂರೆಗೊಳ್ಳುತ್ತದೆ. ಆ ಕೆಂಪು ಬಣ್ಣ, ನೀಲಿ ಬಣ್ಣ ಬದಲಿಸುವಂಥ ಲೈಟುಗಳು ನಮ್ಮ ಚಿತ್ತವನ್ನು ತುಂಬ ಸಂತೋಷಗೊಳಿಸುತ್ತದೆ. ನಾವೀಗ ಒಂದು ಪಾರ್ಕ್ನಲ್ಲಿ ಹೋಗ್ತಾ ಇದ್ವಿ. ಆ ಪಾರ್ಕಿನ ಒಳಗಡೆ ಕೂಡ ಪೂರ್ತಿಯಾಗಿ ಬಣ್ಣ ಬಣ್ಣದ ಒಂದು ದೀಪಗಳಿಂದ ಅಲಂಕೃತಗೊಂಡಿರುವುದನ್ನು ನಾವು ನೋಡ್ತಾ ಹೋಗ್ತಾ ಇದ್ವಿ. ಇಲ್ಲಿ ಪ್ರವೇಶ ದರ ಕೇವಲ 5 ರೂಪಾಯಿಗಳು ಮಾತ್ರವೇ. ಇಲ್ಲಿ ಬಣ್ಣದ ದೀಪಗಳಿಂದಲೇ ಮಾಡಿರುವಂತಹ ಹಲವಾರು ಪ್ರಾಣಿ ಪಕ್ಷಿಗಳ ಚಿತ್ರ ಮತ್ತು ಗಿಡ ಮರಗಳೆಲ್ಲ ಬೆಳ್ಳಿಯ ಬೆಳಕು ಅಥವಾ ಬಣ್ಣ ಬಣ್ಣದ ಹೂಗಳನ್ನು ಬಿಟ್ಟಂತೆ ಇಲ್ಲಿ ನಮಗೆ ಕಾಣ್ತಾ ಇದೆ. ಎದುರುಗಡೆ ಆ ಮರಗಳ ಒಂದು ಸಾಲು ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿ ನಮಗೆ ಕಾಣಿಸ್ತಾ ಹೋಗ್ತಾ ಇದೆ. ಎದುರುಗಡೆ ನಮ್ಮ ಪ್ರಧಾನಮಂತ್ರಿಯವರು ಹಾಗೂ ಉತ್ತರಾಖಂಡದ ಮಿನಿಸ್ಟರ್ ಸಹ ಇಲ್ಲಿ ನಿಂತಿರುವುದನ್ನು ಕಾಣಬಹುದು. ಕುಂಭಮೇಳದ ಒಂದು ಬ್ಯಾನರನ್ನು ನಾವಿಲ್ಲಿ ನೋಡಬಹುದು. ಇಲ್ಲಿ ನಮ್ಮ ಎದುರುಗಡೆ ಆ ಪ್ರಾಣಿ ಪಕ್ಷಿಗಳ ಒಂದು ಚಿತ್ರ ಕೂಡ ನಮಗೆ ಕಾಣಿಸ್ತಾ ಇದೆ. ಅವೆಲ್ಲ ವಿದ್ಯುತ್ ಬೆಳಕಿನಿಂದ ಅತ್ಯಂತ ಪ್ರಜ್ವಲಿಸ್ತಾ ನಮಗೆ ಕಾಣಿಸ್ತಾ ಇದೆ. ಇದು ಹೊಸದಾಗಿ ನೋಡ್ತಾ ಇರುವಂಥ ಒಂದು ನೋಟ. ಇಡೀ ಒಂದು ಉದ್ಯಾನವನ ಬಣ್ಣದ ದೀಪಗಳಿಂದ, ಬಣ್ಣ ಬಣ್ಣದ ಪ್ರಾಣಿ ಪಕ್ಷಿಗಳಿಂದ ಅಲಂಕೃತಗೊಂಡಿರುವುದನ್ನು ನಾವು ನೋಡ್ತಾ ಹೋಗ್ಬೋದು. ಇದೊಂದು ತುಂಬ ಸಂತೋಷವಾದಂತಹ, ಆಹ್ಲಾದಕರವಾದಂತಹ ಒಂದು ನಗರದ ಒಂದು ಚಿತ್ರ. ಎದುರುಗಡೆ ಕುದುರೆ, ಹಕ್ಕಿಗಳು ಮತ್ತು ಆ ವಿದ್ಯುತ್ ದೀಪಗಳು ಇವೆಲ್ಲವನ್ನು ಕೂಡ ನಾವು ನೋಡ್ತಾ ಹೋಗ್ತಾ ಇದ್ವಿ. ಇಲ್ಲಿ ಹಂಸಪಕ್ಷ ಚಿತ್ರವನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ಒಟ್ಟಿನಲ್ಲಿ ಪ್ರಯಾಗ್ರಾಜ್ನ ಸಂಜೆಯ ಸಮಯದಲ್ಲಿ ಇಡೀ ನಗರ ಅದ್ಭುತವಾದ ರೀತಿಯಲ್ಲಿ ಅಲಂಕೃತಗೊಂಡು ನೋಡುಗರನ್ನು ಆಕರ್ಷಣೆ ಮಾಡುವ ರೀತಿಯಲ್ಲಿ ಇಲ್ಲಿ ಅಲಂಕಾರಗೊಂಡಿದೆ. ಈ ಪಾರ್ಕ್ ಅಂತೂ ಅತ್ಯಂತ ಸುಂದರವಾಗಿದೆ.
ಇಲ್ಲಿ ದಂಪತಿಗಳು, ಮಕ್ಕಳು, ಹಿರಿಯರು ಎಲ್ಲರೂ ಕೂಡ ಆನಂದ ಪಡುವಂತಹ ಒಂದು ಜಾಗ ಆಗಿದೆ. ಇದೊಂದು ಮೀಟಿಂಗ್ ಜಾಗ ಥರ ಕೂಡ ಇಲ್ಲಿ ಆಗಿರುವಂಥದ್ದನ್ನು ನಾವಿಲ್ಲಿ ನೋಡಬಹುದು. ಅಷ್ಟು ಸುಂದರವಾದಂಥ ಒಂದು ಉದ್ಯಾನವನದ ಚಿತ್ರ ನಾವು ನೋಡ್ತಾ ಇದ್ದೀವಿ. ಎದುರುಗಡೆ ಪ್ರವೇಶ ದ್ವಾರ ಜೊತೆಗೆ ವಾಹನಗಳ ಒಂದು ಸಂಚಾರ, ಮರಗಳು ಕೂಡ ಇಲ್ಲಿ ಅಲಂಕೃತಗೊಂಡಿದೆ. ಬೀದಿ ಬೀದಿಗಳಲ್ಲೂ ಕೂಡ ಒಂದು ಸರ್ಕಲ್ಲು ಮತ್ತು ವಿಶ್ವವಿದ್ಯಾನಿಲಯ ಕೂಡ ನಮಗೆ ಕಾಣಿಸ್ತಾ ಇದೆ. ಮತ್ತು ವಾಹನಗಳು ಎಡಬಿಡದೆ ಹೋಗುವುದನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ. ಆ ಗೋಡೆಗಳ ಮೇಲೆ ಎಲ್ಲ ಪ್ರಮುಖ ವ್ಯಕ್ತಿಗಳ ಒಂದು ಚಿತ್ರಗಳು, ಬಣ್ಣ ಬಣ್ಣದ ದೀಪಗಳು ಕೂಡ ನಮಗಿಲ್ಲಿ ಕಾಣಿಸ್ತಾ ಹೋಗ್ತಾ ಇದೆ. ಒಟ್ಟಿನಲ್ಲಿ ಇದು ಅತ್ಯಂತ ವೈವಿಧ್ಯಮಯವಾದಂತಹ ಒಂದು ಸುಂದರ ನೋಟ. ಮತ್ತೆ ನಾವು ಆ ಜಗಮಗಿಸುವ ಬಣ್ಣದ ಬೆಳಕಿನಲ್ಲಿ ಹೂವಿನಂತೆ, ಬೃಹದಾಕಾರದ ಹೂವಿನಂತೆ ಕಾಣುವ ಆ ಲೈಟುಗಳನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ಇದು ಅತ್ಯಂತ ಮನೋಹರವಾಗಿ ನಮಗೆ ಕಾಣ್ತಾ ಹೋಗ್ತಾ ಇದೆ. ಇಲ್ಲಿನ ಜನದಟ್ಟಣೆಯು ಕೂಡ ಹೆಚ್ಚಾಗಿ ನಮಗೆ ಕಾಣಿಸ್ತಾ ಇದೆ ಸಂಜೆಯ ಸಮಯದಲ್ಲಿ. ಆದರೂ ಕೂಡ ನಗರ ಒಂದು ಕಣ್ಮನಗಳನ್ನು ಸೆಳೆಯುವ ರೀತಿಯಲ್ಲಿ ಅಲಂಕೃತಗೊಂಡಿದೆ. ಇದು ಯಾವುದು ಕೂಡ ನಮ್ಮ ಗಮನಕ್ಕೆ ಬರದ ಹಾಗೆ ನಮಗೆ ಕಾಣಿಸ್ತಾ ಇದೆ. ಇಲ್ಲಿ ಒಂದು ದೊಡ್ಡ ವಿಗ್ರಹವನ್ನು ಕೂಡ ನಾವಿಲ್ಲಿ ನೋಡಬಹುದು. ಒಟ್ಟಿನಲ್ಲಿ ಅತ್ಯಂತ ಸುಂದರವಾದಂಥ ಒಂದು ಜಾಗ ಇದು. ಒಂದು ಸರ್ಕಲ್ನಲ್ಲಿ ಕೂಡ ಒಂದು ವಿಗ್ರಹಗಳನ್ನು, ಪ್ರತಿಮೆಗಳನ್ನು ಇಲ್ಲಿ ನಿಲ್ಲಿಸಿದ್ದಾರೆ. ಮತ್ತು ನಾವೀಗ ನೈಟ್ ಮಾರ್ಕೆಟ್ಗೆ ಬಂದಿದ್ದೀವಿ. ಇಲ್ಲಿ ವಿವಿಧ ರೀತಿಯ ತಿಂಡು ತಿನಿಸುಗಳನ್ನು ಮಾಡುವಂಥ ಒಂದು ಜಾಗ. ಜನಗಳೆಲ್ಲ ಬದಲಾವಣೆಗೋಸ್ಕರ ಬಂದು ಇಲ್ಲಿ ವೈವಿಧ್ಯಮಯವಾದ ಆಹಾರ, ತಿಂಡಿ, ಪಾನೀಯಗಳನ್ನು ಸವಿಯುವಂಥ ಒಂದು ಜಾಗ ತುಂಬ ಚೆನ್ನಾಗಿ ಅಲಂಕೃತಗೊಂಡಿದೆ. ಇದು ಒಂದು ವೈವಿಧ್ಯಮಯವಾದಂತಹ ಒಂದು ಭಿನ್ನ ಒಂದು ಅನುಭವವನ್ನು ನೀಡುವಂತಹ ಒಂದು ಜಾಗ. ಅಷ್ಟು ಚೆನ್ನಾಗಿ ಇಲ್ಲಿ ಕೂಡ ಅಲಂಕಾರಗೊಂಡಿದೆ. ಇಲ್ಲಿ ಕುಟುಂಬ ಸಮೇತ ಕುಟುಂಬದ ಸದಸ್ಯರು, ಸ್ನೇಹಿತರು ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಸಬ್ಸ್ಕ್ರೈಬ್ ಮಾಡಿ.